ಏನಿಲ್ಲ, ಒಂಬತ್ತು ವರ್ಷದ ಹಿಂದೆ ನಮ್ಮ ತಮ್ಮನ ಮರ್ಡರ್ ಆಗಿತ್ತು. ಆ ಒಂಬತ್ತು ವರ್ಷದಿಂದ ನಾವು ಈಗ ನಮ್ಮ ತಮ್ಮನ ಸಾವಿಗೆ ನ್ಯಾಯ ಸಿಗಲಿ ಅಂತೇಳಿ ಬಸವರಾಜ್ ಕೊರವರ ನಾನು ಭಾಳ ಇದನ್ನು ಮಾಡ್ಕೊತ ಬಂದೇವಿ. ಆದರೆ ಇವತ್ತು ಹಿಂದೆ ಬೇಲ್ ಕೊಡಬೇಡ್ರಿ ಅಂತ ಹೇಳಿದ್ರು ಸುಪ್ರೀಂ ಕೋರ್ಟ್ ಕೊಡ್ತೀವಿ. ಇವತ್ತು ಅದೇ ಸುಪ್ರೀಂ ಕೋರ್ಟಿಗೆ ನಾವು ಮತ್ತೆ ಹೊಳ್ಳಿ ಬೇಲ್ ಕ್ಯಾನ್ಸಲ್ ಮಾಡಿರಿ ಅಂತೇಳಿ ನಾವು ಜಿಲ್ಲಾ ನ್ಯಾಯಾಲಯಕ್ಕೆ ಹಾಕಿದಾಗ ಜಿಲ್ಲಾ ನ್ಯಾಯಾಲಯದವ್ರಿಲ್ಲ, ನಮಗೆ ಸುಪ್ರೀಂ ಕೋರ್ಟ್ ಬೇಲ್ ಆಗಿದ್ರು ಆಗಿರೋದ್ರಿಂದ ನಮಗೆ ಇಲ್ಲಿ ಬೇಲ್ ಕ್ಯಾನ್ಸಲ್ ಮಾಡೋಕೆ ಬರೋದಿಲ್ಲ, ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ರಿ ಅಂತೇಳಿ ನಮಗೆ ಒಂದು ಇದನ್ನು ಮಾಡಿದರು. ಅದ್ರ ಪ್ರಕಾರ ನಾವು ಸುಪ್ರೀ ಸಿ ಬಿ ಐದವ್ರು ಸುಪ್ರೀಂ ಕೋರ್ಟ್ಗೆ ಹೋಗಿ
ಹೇಳಿ ಹೇಳಿ.
ಒಂದು ಸರಿಯಾದ ದಾಖಲೆಗಳನ್ನು ಕೊಟ್ಟಿದ್ದರಿಂದ ಕೊಟ್ಟು ಇದನ್ನು ಮಾಡಿದ್ರಿಂದ ಇವತ್ತು vinay Kulkarni ಅವ್ರನ್ನ ಬೇಲ್ ಕ್ಯಾನ್ಸಲ್ ಆಗಿದೆ. ಅದೇ ಪ್ರಕಾರ ಎಲ್ಲ ಸಾಕ್ಷಿಗಳು ಯಾರಿಗೂ ಯಾರಿಗೂ ಹೆದರ್ದಂಗೆ ಏನು ಸತ್ಯ ಐತಿ ಆ ಸತ್ಯನ ಸರಿಯಾಗಿ ಹೇಳಿ ನಮ್ಮ ತಮ್ಮನ ಸಾವಿಗೆ ನ್ಯಾಯ ಕೊಡಲಿ ಅನ್ನುವಂಥದ್ದನ್ನು ನಾನು ತಮ್ಮೆಲ್ಲರಿಗೆ ಮನವಿ ಮಾಡ್ಕೊತೀನಿ.
ಈಗ ನಮ್ಗೆ ಬಂದಿರುವಂಥ ಮಾಹಿತಿ ಪ್ರಕಾರ ನಾವು ನಮ್ಮ ವಕೀಲರನ್ನ ಕೇಳ್ಕೊಂಡ್ವಿ, vinay Kulkarni ಅವರ ಬೇಲ್ ಕ್ಯಾನ್ಸಲೇಷನ್ ಆಗಿದೆ ಅಂತೇಳಿ. ಅವ್ರಿಗೇನೋ ಏಳು ದಿವಸದೊಳಗಡೆ ಸರೆಂಡರ್ ಮಾಡೋಕೆ ಅವ್ರೇನೋ ಕೇಳ್ಕೊಂಡಿದ್ರು, ಅದರ ಪ್ರಕಾರ ಕೋರ್ಟ್ ಅವ್ರಿಗೆ ಏಳು ದಿವಸ ಕಾಲಾವಕಾಶ ಕೊಟ್ಟಿದೆ ಅನ್ನುವಂಥ ಮಾಹಿತಿ ನಮಗೆ ಲಭ್ಯ ಆಗಿದೆ. ನಾನು ತಮ್ಮ ಮೂಲಕ ಹೇಳೋದಿಷ್ಟೇ, ನಾವು ಕಳೆದ ಒಂಬತ್ತು ವರ್ಷಗಳಿಂದ ಯೋಗೇಶ್ ಗೌಡರ ಕುಟುಂಬದ ಸದಸ್ಯರಾದಂಥ ಗುರುನಾಥ ಗೌಡರು ಅವರ ಕುಟುಂಬದ ಅವರ ಸಹೋದರರೆಲ್ಲರೂ ಸೇರಿ ಈ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ನಾವು ಮೊದಲಿನಿಂದ ನಮ್ಮ ಹೋರಾಟ ಇಷ್ಟೇ ಅಂತ ಕೇಳಿದರೆ, ನಿಜವಾದ ಆದಂತಹ ಯಾವ ಆರೋಪಿಗಳಿದ್ರಲ್ಲಿದ್ದಾರೋ ಎಲ್ರಿಗೂ ಶಿಕ್ಷೆ ಆಗಬೇಕು ಅನ್ನುವಂತಹ ಒಂದು ದೃಷ್ಟಿಕೋನದಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಧಾರವಾಡದಲ್ಲಿ ಇಂತಹ ಕೇಸ್ಗಳು ಮತ್ತೆ ಆಗಬಾರದು ಅನ್ನುವಂಥದ್ದು ನಮ್ಮ ವಿಚಾರ. ಸೊ ಈಗ ಕಳೆದ ಒಂದು ನಾಲ್ಕೈದು ತಿಂಗಳ ಹಿಂದ್ಗಡೆ ಮತ್ತೆ ಈ ಮೊದಲು ಸಹ ಮೊದಲೇನಿಲ್ಲಿ ಧಾರವಾಡದಲ್ಲಿ ವಿಚಾರಣೆ ನಡೆದಿತ್ತು. ಆ ವಿಚಾರಣೆಯಲ್ಲಿ ಎಲ್ಲ ಸಾಕ್ಷಿಗಳನ್ನು ಇವರು ಹ್ಯಾಂಡಲ್ ಮಾಡಿದರು. ಸಾಕ್ಷಿಗಳಿಂದ ಬಲವಂತಪೂರ್ವಕವಾಗಿ ರೆಸಾರ್ಟ್ಗಳಲ್ಲಿ ಇಟ್ಟು ಅವ್ರ ಕಡೆಯಿಂದ ಸಾಕ್ಷಿ ಹೇಳಿಸಿದ್ರು ಅನ್ನುವಂಥ ಆ ವಿಷಯ ಗೊತ್ತಾದ ಮೇಲೆ ನಾವು ಸು ಸಿ ಬಿ ಐಗೆ ಈ ಪ್ರಕರಣವನ್ನು ಹಸ್ತಾಂತರಿಸಬೇಕು ಅಂತೇಳಿ ನಾವು ಹೋರಾಟವನ್ನು ಮಾಡಿದ್ವಿ. ಅದು ಈ ಪ್ರಕರಣ ಸಿ ಬಿ ಐಗೆ ಹೋದ ಮೇಲೆ ಸಿ ಬಿ ಐದವರು ಚಾರ್ಜ್ ಶೀಟ್ ಮಾಡಿ ಅದರಲ್ಲಿ vinay Kulkarni ಕೂಡ ಆರೋಪಿತರನ್ನಾಗಿ ಮಾಡಿದ್ದಾರೆ. ಈಗ ಇಲ್ಲಿ ಚಾರ್ಜ್ ಶೀಟ್ ಆದಮೇಲೆ ಸಾಕ್ಷಿಗಳು ನಡೀತಾ ಇದ್ವು. ಸಾಕ್ಷಿಗಳು ನಡೆಯುವಂಥ ಸಮಯದೊಳಗಡೆ ಸಾಕಷ್ಟು ಸಾಕ್ಷಿಗಳನ್ನು ಇವರು ಮತ್ತೆ ಅದೇ ರೀತಿಯಲ್ಲಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸಾಕ್ಷಿಗಳನ್ನು ಕರ್ಕೊಂಡು ಬಂದು ಹೋಟ್ಲಲ್ಲಿ ಇಟ್ಟು ಅವ್ರ ಕಡೆಯಿಂದ ಸಾಕ್ಷಿ ತಮ್ಗೆ ಹೆಂಗೆ ಬೇಕು ಹಂಗೆ ಸಾಕ್ಷಿಗಳನ್ನು ಹೇಳಿಸ್ತಾ ಇದ್ದಾರೆ. ಸಾಕ್ಷಿಗಳಿಗೆ ದುಡ್ಡು ಕೊಡ್ತಾ ಕೊಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ನಮ್ಗೆ ಸಿಕ್ಕ ಮೇಲೆ ನಾವು ಯೋಗೇಶ್ ಗೌಡರ ಕುಟುಂಬದ ಸದಸ್ಯರು ಹೋಗಿ ಸಿ ಬಿ ಐ ಅಧಿಕಾರಿಗಳಿಗೆ ನಮ್ಮ ನಮ್ಮ ಹತ್ರ ಏನು ಇನ್ಫಾರ್ಮೇಷನ್ ಇತ್ತು ಒಂದು ಬರಹದಲ್ಲಿ ಬರೆದು ಕೊಟ್ಟಿದ್ವಿ, ನಾವು ಅವ್ರಿಗೆ ಒಂದು ರಿಟರ್ನಲ್ಲಿ ಕೊಟ್ಟಿದ್ವಿ. ಅದರ ಮೇಲೆ ಅವರು ತಮ್ಮ ರೀತಿಯೊಳಗಡೆ ಒಂದು ವಿಚಾರಣೆಯನ್ನು ಮಾಡಿ ಅದರಲ್ಲಿ ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕಿ ಸಾಕ್ಷ್ಯಗಳನ್ನು ಕಲೆ ಹಾಕಿ ಕೋರ್ಟ್ ಮುಂದೆ ಅದನ್ನು ತಂದಿದ್ದರು ಅವರು. ಅಂದರೆ vinay Kulkarni ಅವರು ಮತ್ತು ಅವರ ಮಾವ ಆರೋಪಿ ನಂಬರ್ ಹದಿನಾರು ಚಂದು ಮಾಮ, ಅಂದರೆ ಚಂದ್ರಶೇಖರ್ ಇಂಡಿ ಅವರು ಬೇಲ್ ಕ್ಯಾನ್ಸಲೇಷನ್ ಆಗಬೇಕು ಅಂತೇಳಿ ಅಂತ ಈ ಕೆಳಗಡೆ ಕೋರ್ಟು ಏನು ಜನಪ್ರತಿನಿಧಿಗಳ ನ್ಯಾಯಾಲಯ ಇದೆ, ಅದು ಚಂದು ಮಾಮಾರವರ ಬೇಲನ್ನು ಕ್ಯಾನ್ಸಲ್ ಮಾಡಿತ್ತು. vinay Kulkarni ಅವರಿಗೆ ಬೇಲ್ ಕೊಟ್ಟಿದ್ದು ಸುಪ್ರೀಂ ಕೋರ್ಟ್ ಆಗಿದ್ದರಿಂದ ಅದು ಸುಪ್ರೀಂ ಕೋರ್ಟಿಗೆ ಹೋಗಲಿ ಅಂಥೇಳಿ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿತ್ತು ಕೋರ್ಟು. ಅದರ ಆ ಆಧಾರದ ಮೇಲೆ ಸಿ ಬಿ ಐದವರು ಸುಪ್ರೀಂ ಕೋರ್ಟಿಗೆ ಹೋದರು. ಸುಪ್ರೀಂ ಕೋರ್ಟಲ್ಲಿ ಕೋರ್ಟಲ್ಲಿ ಇದು ಸುದೀರ್ಘವಾದಂಥ ವಿಚಾರಣೆ ನಡೀತು. ನಡೆದು ಇವತ್ತು ಆದೇಶ ಬಂದಿದೆ, ನಮಗಿನ್ನೂ ಕೈಗೆ ತಲುಪಿಲ್ಲ, ಬ ಆದೇಶ ಆಗಿದೆ ಅಂಥೇಳಿ ನಮ್ಮ ವಕೀಲರು ಹೇಳಿದ್ದಾರೆ. ಎಲ್ಲ ಮಾಧ್ಯಮದಲ್ಲೂ ಕೂಡ ಬರ್ತಾ ಇದೆ ಈಗ ಅದು.
ಆದೇಶದಲ್ಲಿ ಏನಿದೆ ರೀ?
ಆದೇಶದಲ್ಲಿ ಏಳು ದಿವಸದಲ್ಲಿ ಸರೆಂಡರ್ ಮಾಡಿ, ಏಳು ದಿವಸ ಅವ್ರಿಗೆ ಕಾಲ ಕಾಲಾವಕಾಶ ಕೊಟ್ಟಿದ್ದಾರೆ ಸರೆಂಡರ್ ಮಾಡೋಕ್ಕಂತ ಹೇಳಿ ಬಂದಿದೆ. ಮತ್ತು ಸುಪ್ರೀಂ ಕೋರ್ಟ್ ಹೇಳಿದೆ, ಆ ವಾದವನ್ನು ಆಲ್ ಅವರು ಆಲಿಸಿದ್ದಾರೆ ನಮ್ಮ ವಕೀಲರು ಹೇಳೋ ಪ್ರಕಾರ, ಸಾಕ್ಷಿಗಳ ಮೇಲೆ ಒತ್ತಡ ಹಾಕಬಾರದು, ಸಾಕ್ಷಿ ನಾಶ ಆಗಬಾರದು ಅನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ ಇವ್ರಿಗೆ ಬೇಲ್ ಕೊಟ್ಟಿದ್ರು. ಇವರು ಹೊರಗಡೆ ಬಂದ ಮೇಲೆ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಈ ಸಾಕ್ಷಿಗಳ ಮೇಲೆ ಒತ್ತಡ ಹಾಕ್ತಿದ್ದಾರೆ, ಸಾಕ್ಷಿ ನಾಶ ಮಾಡ್ತಾ ಇದ್ದಾರೆ. ಸಿ ಬಿ ಐದವರು ಯಾರು ಸಿ ಬಿ ಐಗೆ ಬಂದು ಮತ್ತೊಬ್ಬ ಸಾಕ್ಷಿ ಬಂದು ಏನು ದೂರು ಕೊಟ್ಟಿದ್ದಾನೆ, ನನಗೆ ಹಣ ಕೊಡಕ್ಕೆ ಬಂದಿದ್ದಾರೆ, ಹಣ ಕೊಡ್ತಾ ಇದ್ದಾರೆ ಅಂತೇಳಿ ಅದು ಟ್ರ್ಯಾಪ್ ಆಗಿದೆ ಅನ್ನುವಂಥದ್ದು ಮಾಹಿತಿ ನಮಗಿತ್ತು. ಆ ಒಂದು ಅದರ ಪ್ರಕಾರ ಒಂದು ಲಕ್ಷ ರೂಪಾಯಿ ಕೂಡ ಸೀಸ್ ಆಗಿದೆ. ಆ ಬೇಸ್ ಮೇಲೆ ಇವರು ಬೇಲ್ ಕ್ಯಾನ್ಸಲ್ ಆಗಿದೆ. ಸುಪ್ ಸುಪ್ರೀಂ ಕೋರ್ಟ್ ಅವ್ರ ಸಾಕ್ಷಿ ನನಗೆ ಐಡಿಯಾ ಇಲ್ಲ ಯಾರಂತೇಳಿ.
ಯಾರು ಕಂಪ್ಲೇಂಟ್ ಕೊಟ್ಟಿದ್ರು?
ಈಗ ಸಾಕ್ಷಿ ಯಾರ ನಮಗೆ ಮಾಹಿತಿ ಇದ್ದಿದ್ದನ್ನು ನಾವು ಕೊಟ್ಟಿದ್ವಿ. ಅದ್ರ ಮೇಲೆ ಅವ್ರು ಹೆಕ್ಕಿ ತೆಗೆದಾಗ ಭಾಳಷ್ಟು ಸಾಕ್ಷಿಗಳು ಹ್ಯಾಂಡಲ್ ಆಗಿರೋದು ಅವ್ರ ಗಮನಕ್ಕೆ ಬಂದಿದೆ. ಸೊ ಈಗ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂತ ಕೇಳಿದರೆ, ಸುಪ್ರೀಂ ಕೋರ್ಟ್ ಹೇಳಿರೋದು ನಮ್ಮ ವಕೀಲರು ಹೇಳೋದ್ ಪ್ರಕಾರ ಸಾಕ್ಷಿಗಳನ್ನು ಬಲವಂತವಾಗಿ ಹೇಳಿಸಬಾರ್ದು, ಸಾಕ್ಷಿಗಳ ಮೇಲೆ ಒತ್ತಡ ಹಾಕಬಾರ್ದು, ಯಾವುದೇ ಸಾಕ್ಷಿ ಸಾಕ್ಷಿಗಳು ಹೆದರಬಾರದು, ಅವರು ಹೆದರಿಕೆ ಆಗಬಾರದು, ಅವರು ಯಾವುದೇ ಯಾರಿಗೂ ಒತ್ತಡದಲ್ಲಿ ಮಣಿಯದನೆ ಬಂದು ಕೋರ್ಟ್ ಮುಂದೆ ಸಾಕ್ಷಿ ಹೇಳಬೇಕು ಅನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ vinay Kulkarni ಅವರು ಬೇಲನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ನನಗಿದೆ. ಮತ್ತು ಅದಲ್ಲದೆ ಇವತ್ತು ನಾನು ರಾಜ್ಯ ಸರ್ಕಾರವನ್ನು ಕೇಳೋದಿಷ್ಟೇ ಏನಂತ ಕೇಳಿದರೆ, ನೀವು vinay Kulkarni ಅವರು ಏಳು ದಿವಸದ ನಂತರ ಸರೆಂಡರ್ ಮಾಡಿದ ಮೇಲೆ ಅವರಿಗೆ ಫೋನ್ಗಳನ್ನು ಒದಗಿಸಿ ಕೊಟ್ಟರೆ, ಈ ಹಿಂದೆ ಕೂಡ ಹಿಂಡಲ್ಗಾ ಜೈಲಲ್ಲಿದ್ದಾಗ ಸಹ ಅವರಿಗೆ ಫೋನ್ ಫೋನ್ಗಳನ್ನು ಕೊಟ್ಟಿರುವಂಥ ಮಾಹಿತಿ ಇತ್ತು. ಅವ್ರು ಒಳಗಡೆ ಕೂತು ಕೂಡ ಸಾಕ್ಷಿಗಳನ್ನು ಹ್ಯಾಂಡಲ್ ಮಾಡ್ಬೋದು. ನಾವು ಹೇಳೋದು vinay Kulkarni ತಪ್ಪಿಸ ತಪ್ಪಿತಸ್ಥರಾಗಿದ್ರೆ ಶಿಕ್ಷೆ ಆಗಲಿ, ಇಲ್ಲಾಂದ್ರೆ ಬಿಡುಗಡೆ ಆಗಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ನೀವು ಕುಂತ್ ನೀವು ಅಪರ ನಿಮ್ಗೆ ಅದರಲ್ಲಿ ಏನೋ ನಿಮ್ಮದು ಪಾತ್ರನೇ ಇಲ್ಲ ಅಂತ ಹೇಳಿದ ಮೇಲೆ ನೀವು ಸಾಕ್ಷಿಗಳನ್ನ ಯಾಕೆ ಹ್ಯಾಂಡಲ್ ಮಾಡ್ತಾ ಇದ್ದೀರಿ? ಸಾಕ್ಷಿಗಳ ಮೇಲೆ ಒತ್ತಡ ಯಾಕೆ ಹಾಕ್ತಾ ಇದ್ದೀರಿ? ಸಾಕ್ಷಿಗಳಿಗೆ ದುಡ್ಡು ಯಾಕೆ ಕೊಡ್ತಾ ಇದ್ದೀರಿ? ಈಗ ಅವ್ರ ಮನೆಯಲ್ಲಿ ಕೆಲಸ ಮಾಡೋರು ಅವರೆಲ್ಲ ಅದರಲ್ಲಿ ಸಿಕ್ಕ ಸಿಕ್ಕ ಹಾಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅದಲ್ಲದೇ ಈ ನಾವು ಮತ್ತು ಗುರುನಾಥ ಗೌಡರು ತಮ್ಮ ಮೂಲಕ ಕೇಳೋದೇನಂತ ಕೇಳಿದರೆ, ಸಾಕ್ಷಿಗಳಲ್ಲಿ ನಾವು ಮನವಿ ಮಾಡ್ಕೊತೀವಿ, ಯಾರ್ಯಾರು ಸಾಕ್ಷಿಗಳಿಗೆ ಬಾಕಿ ಇದಾವೋ ಅವರೆಲ್ಲರೂ ಮುಕ್ತವಾಗಿ ಬಂದು ಹೇಳಲಿ, ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ಇವತ್ತು ನ್ಯಾಯಾಲಯ ಅವ್ರ ಪರವಾಗಿ ನಿಂತಿದೆ. ನ್ಯಾಯಾಲಯ ಯಾರ ಸಾಕ್ಷಿಗಳ ಮೇಲೆ ಒತ್ತಡ ಹಾಕ್ತಾರೋ ಅವ್ರನ್ನ ಜೈಲಿಗೆ ಕಳಿಸ್ತಾ ಇದೆ. ಸೊ ಅವ್ರು ಬಂದು ಮುಕ್ತವಾಗಿ ಹೇಳಬೇಕು. ಅಲ್ಲದೇನೆ ರಾಜ್ಯ ಸರ್ಕಾರ ಕೂಡ ಇದರಲ್ಲಿ ಬಹಳಷ್ಟು ಕೆಲಸ ಮಾಡಿದೆ vinay Kulkarni ಅವರ ಪರವಾಗಿ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಏನು ಕೊಟ್ಟಿರ್ತಾರೆ, ಒಬ್ಬ ಪೊಲೀಸ್ ಅಧಿಕಾರಿ ಶಿವಾನಂದ್ ಚಲವಾದಿ ಅಂತ ಒಬ್ಬರು ಎ ಸಿ ಪಿ ಪೊಲೀಸ್ ಅಧಿಕಾರಿಗೆ ಯಾವ ಹೆದರಿಕೆ ಇದೆ? ಪೊಲೀಸ್ ಅಧಿಕಾರಿ ಒಬ್ಬರು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಾದ ಮೇಲೆ ಕೋರ್ಟಲ್ಲಿ ಬಂದು ಹಾಸ್ಟೆಲ್ ಹಾಕ್ತಾರೆ ಅವರು.
ಅವರ ಮೇಲೆ ಕ್ರಮ ಕೈಗೊಳ್ಳಕ್ಕಂತ ಹೇಳಿ ಸಿ ಬಿ ಐದವರು ಯಾರ್ಯಾರು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೋ ಕೊಟ್ಟು ಹಾಸ್ಟೆಲ್ ಆಗಿದ್ದಾರೆ. ಈಗ ಸದ್ಯ ಶಿವಾನಂದ ಚಲವಾದಿ ಅವ್ರ ಮೇಲೆ ಫರ್ಜುರಿ ಕೇಸ್ ದಾಖಲು ಮಾಡಿದ್ದಾರೆ ಆಲ್ರೆಡಿ. ಫರ್ ಫರ್ಜುರಿ ಕೇಸ್ ದಾಖಲು ಮಾಡಲಿಕ್ಕೆ ಅವರು ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ ಕೋರ್ಟ್ಗೆ. ಅದು ಕೋರ್ಟ್ ಏನು ಡಿಸೈಡ್ ಮಾಡುತ್ತೆ ಇದ್ರ ನಾನು ಒಂದೇ ಹೇಳಕ್ಕೆ ಬಯಸ್ತೀನಿ, ಸರ್ಕಾರ, ರಾಜ್ಯ ಸರ್ಕಾರ ಇದರಲ್ಲಿ ಬಹಳ ಮುತುವರ್ಜಿಯನ್ನು ವಹಿಸಬಾರದು. ರಾಜ್ಯ ಸರ್ಕಾರ ಇದು ಫೇರ್ ಟ್ರಯಲ್ ಆಗಕ್ಕೆ ಬಿಡಬೇಕು. ಈಗ ನೋಡಿ, ಈಗ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ನಡೀತಾ ಇದೆ ಪೊಲೀಸ್ ಕಮಿಷನರ್ ಆಫೀಸಲ್ಲಿ. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಈಗ ಟಿಂಗರಿಕರ್ ಅವ್ರ ಮೇಲೆ ಏನು ಆರೋಪಗಳಿದೆ ಅದನ್ನು ಅದು ಸತ್ಯನೋ ಸುಳ್ಳು ಅಂತೇಳಿ ಒಂದು ಎನ್ಕ್ವೈರಿ ನಡೀತಾ ಇದೆ. ಅಲ್ಲಿ ಏನು ಸಾಕ್ಷಿ ನಡೀತಾ ಇದೆ, ಈಗ ಐ ವಿಟ್ನೆಸ್ಗಳ ಸಾಕ್ಷಿ ನಡೀತಾ ಇದೆ ಅಲ್ಲಿ ಟ್ರಯಲ್ ಕೋರ್ಟಲ್ಲಿ, ಜನಪ್ರತಿನಿಧಿ ನ್ಯಾಯಾಲಯ. ಅದೇ ಸಮಯದಲ್ಲಿ ಅದೇ ಸಾಕ್ಷಿಗಳನ್ನು ಇಲ್ಲಿ ಕರೀತಾರೆ ಅವರು ಕಮಿಷನರ್ ಆಫೀಸ್ಗೆ. ಅಂದರೆ ಅವ್ರ ಮೇಲೆ ಹೊರಗಡೆಯಿಂದ ಒತ್ತಡ ಹಾಕುವಂಥ ಒಂದು ಪ್ರಯತ್ನ. ಸೊ ನಾನು ನಿಮ್ಮ ಮೂಲಕ ಮನವಿ ಮಾಡ್ಕೋತೀವಿ, ಆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಯನ್ನು, ಈ ಎನ್ಕ್ವೈರಿ ಏನೋ ಇದು ಕೋರ್ಟಲ್ಲಿ ಏನು ಟ್ರಯಲ್ ನಡೀತಾ ಇದೆ ಇದು ಮುಗಿಯೋವರೆಗೂ ನಿಲ್ಲಿಸಬೇಕು ಅಂತ ನಾನು ಮನವಿ ಮಾಡ್ಕೋತೀನಿ.